ದೇಶದ ಎರಡನೇ ದೊಡ್ಡ ರಾಜ್ಯ ಹಾಗೆ ದೇಶದ ನಂಬರ್ ಒನ್ ಶ್ರೀಮಂತ ರಾಜ್ಯ ಅಂತ ಕರೆಸಿಕೊಳ್ಳುವಂತ ಮಹಾರಾಷ್ಟ್ರದಲ್ಲಿ ಕಿಂಗ್ ಯಾರಾಗ್ತಾರೆ ಅಂತ ಮಹಾರಾಷ್ಟ್ರದ ಮಹಾಯುತಿಯಲ್ಲಿ ಸಿಎಂ ಸ್ಥಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಡಿಸೈಡ್ ಆಗುತ್ತೆ. ಮಹಾ ಸಿಎಂ ರೇಸ್ನಲ್ಲಿ ಫಡ್ನವೀಸ್, ಅಜಿತ್ ಪವಾರ್, ಏಕನಾಥ್ ಶಿಂದೆ ಹಾಲಿ ಮುಖ್ಯಮಂತ್ರಿಗಳು ಇವರೆಲ್ಲರೂ ಕೂಡ ರೇಸ್ನಲ್ಲಿದ್ದಾರೆ. ಮಹಾರಾಷ್ಟ್ರ ಸಿಎಂ ಆಯ್ಕೆಗೆ ಇಂದೇ ಕ್ಲೈಮ್ಯಾಕ್ಸ್ ಡೇ, ಯಾರಾಗ್ತಾರೆ ಅನ್ನುವಂಥ ಕುತೂಹಲ ಅಂತೂ ಇರುವಂಥದ್ದು. ಯಾಕೆಂದ್ರೆ ಇನ್ನೂರ ಮೂವತ್ತಕ್ಕೂ ಹೆಚ್ಚಿನ ಸ್ಥಾನವನ್ನ ಮಹಾಯುತಿ ಗೆದ್ದಿದೆ. ಅದರಲ್ಲಿ ನೂರ ಮೂವತ್ತೆರಡು ಸ್ಥಾನವನ್ನ ಬಿಜೆಪಿ ಒಂದೇ ಗೆದ್ದಿರುವಂಥದ್ದು. ಅಗ್ರಪಾಲು ಬಿಜೆಪಿಯದ್ದೇ ಇದೆ. ನಾವು ಒಂದು ಐವತ್ತೇಳು ಸೀಟು ಶಿವಸೇನೆ, ಇನ್ನೊಂದು ನಲವತ್ತೊಂದು ಸೀಟು ಎನ್ ಸಿ ಪಿ ಅವರು ಗೆದ್ದಿರುವಂಥ ಕಾರಣಕ್ಕೋಸ್ಕರ almost N C P ruled out ಇದರಲ್ಲಿ. ಆದ್ರೆ ಏಕನಾಥ್ ಶಿಂದೆ ಮತ್ತು ದೇವೇಂದ್ರ ಫಡ್ನವೀಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಜಿದ್ದಾಜಿದ್ದಿ ನಡೀತಾ ಇದೆ. ಅದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ. ಮತ್ತು ಇಲ್ಲಿ ಸಹಜವಾಗಿ ಅತಿ ದೊಡ್ಡ ಪಕ್ಷ ಅಂತ ಬಂದಾಗ ಅವ್ರು ಕ್ಲೈಮ್ ಮಾಡೇ ಮಾಡ್ತಾರೆ, ನಮಗೆ ಮುಖ್ಯಮಂತ್ರಿ ಸ್ಥಾನ ಬೇಕು ಅಂತ. ಆದ್ರೆ ಏಕನಾಥ್ ಶಿಂದೆ ಅವರ ಒಂದು ಸ್ಟ್ರಾಟಜಿ ವರ್ಕ್ ಆಗಿದೆ. ಮರಾಠ ಅನ್ನುವಂಥ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವ್ರು ಮಾಡಿದಂಥ ಹೋರಾಟ, ಅವರ ಒಂದು ವಿಚಾರವನ್ನೇ ಇಟ್ಕೊಂಡು ನಡೆಸಿದಂಥ ಎಲೆಕ್ಷನ್ ಕೂಡ ಅದು ವರ್ಕೌಟ್ ಆಗಿದೆ. ಸೊ ಹೀಗಾಗಿ ಏಕನಾಥ್ ಶಿಂದೆ ಅವರನ್ನ ಏನಾದ್ರೂ ಮುಖ್ಯಮಂತ್ರಿ ಮಾಡದೆ ಹೋದ್ರೆ ಮೋಸ ಮಾಡ್ದಂತಾಗುತ್ತೆ. ಮರಾಠ ಸಮುದಾಯನೂ ಕೂಡ ಎಲ್ಲೋ ಒಂದ್ ಕಡೆ ಉರಿದು ಬೀಳುವಂತ ಸಾಧ್ಯತೆ ಇದೆ ಅನ್ನುವಂಥ ಲೆಕ್ಕಾಚಾರಗಳು ಕೂಡ ಇದೆ. ಸೊ ಯಾವ ರೀತಿಯಾಗಿ ಜಾಣ ಹೆಜ್ಜೆಯನ್ನ ಇಡ್ಬೋದು ಅಂತ ಅನ್ಸುತ್ತೆ ಬಿಜೆಪಿಯಲ್ಲಿ?
ಪೃಥ್ವಿ, ಏಕನಾಥ್ ಶಿಂದೆ ಅವರ ಚಾನ್ಸಸ್ ಎಷ್ಟು ಜಾಸ್ತಿ ಇದೆ ಅನ್ನೋದನ್ನು ನೋಡುವಂಥ ಸಂದರ್ಭದಲ್ಲಿ ಉದ್ಧವ್ ಠಾಕ್ರೆ ಅವರ ಸ್ಟೇಟ್ಮೆಂಟು ರೈಟ್ ಇಮಿಡಿಯೇಟ್ಲಿ ಈ ಒಂದು ಏನು ರಿಸಲ್ಟ್ ಬಂದಂಥ ಸಂದರ್ಭದಲ್ಲಿ ಶಾಕಿಂಗ್ ರಿಸಲ್ಟು, ಇದೇ ಮಹಾರಾಷ್ಟ್ರ ಜನತೆನ, ಇದೇ ಮರಾಠ ಜನತೆನ ನನ್ನನ್ನು ಹೊತ್ತು ಮೆರೆಸಿ ಸಿ ಎಂ ಆಗಬೇಕು ಅಂತ ಕನಸ್ಕೊಂಡು ಕಡೆಗೆ ನನ್ನ ಸಿ ಎಂ ಆಗಿ ನೋಡಿದಂಥ ಜನನ ಈ ರೀತಿ ಕೈಬಿಟ್ಟಿದ್ದು ನನಗೆ ಆಶ್ಚರ್ಯ ಆಯಿತು, ಆಘಾತ ಆಯಿತು ಅನ್ನೋಂಥ ಒಂದು ಮಾತನ್ನು ಹೇಳಿದರು. ಸೊ ಆ ಒಂದು ಮಾತನ್ನು ಹೇಳುವಂಥ ಸಂದರ್ಭದಲ್ಲಿ ರಿಯಲ್ ಶಿವಸೇನೆ ಯಾವುದು ಅನ್ನುವಂಥ ಒಂದು ಮೆಸೇಜನ್ನು ಕೊಡೋದ್ರಲ್ಲಿ ಏಕನಾಥ್ ಶಿಂದೆ ಕೂಡ ಸಕ್ಸಸ್ ಆದರು ಅನ್ನುವಂಥದ್ದು ಕಾಣುತ್ತೆ.
ಎಸ್,
ಸೊ ಇಲ್ಲಿ ನೀವು ಸ್ಪರ್ಧೆ ಮಾಡಿರುವಂಥ ನೂರ ನಲವತ್ತೊಂಬತ್ತರಲ್ಲಿ ನೂರ ಮೂವತ್ತೆರಡನ್ನ ಗೆದ್ದಿದ್ದೀವಿ, ನಿಮ್ಮ strike rate twenty seven percent ಜಾಸ್ತಿ ಆಗಿದೆ ನಿಮ್ಮ ಮತಗಳಿಕೆಯಲ್ಲಿ ಅಂತ ಎಲ್ಲವೂ ಕೂಡ ಇದ್ರೂ ಕೂಡ ಇವರು ಐವತ್ತೇಳು ಅಂದರೂ ಕೂಡ ಅದರ ಕಾಂಟ್ರಿಬ್ಯೂಷನ್ನು ಶಿವಸೇನೆ ಒಡೆಯದಂಥ ಸಂದರ್ಭದಲ್ಲಿ ಈ ಒಂದು ಫಲಿತಾಂಶವನ್ನು, ಈ ಒಂದು ಅಸ್ತಿತ್ವವನ್ನು ಬಿ ಜೆ ಪಿಯಲ್ಲಿ ಪಡೀಲಿಕ್ಕೆ ಸಾಧ್ಯ ಇತ್ತಾ ಅನ್ನುವಂಥ ಒಂದು ಪ್ರಸ್ತಾಪವನ್ನು, ವಾದವನ್ನು ಖಂಡಿತ ಏಕನಾಥ್ ಶಿಂದೆ ಅವರು ಮುಂದಿಡ್ತಾರೆ. ಸೊ ಮರಾಠ ಮತಗಳ ಕ್ರೋಢೀಕರಣ, ಅಲ್ಲಾದಂಥ ಮೀಸಲಾತಿ ಗೊಂದಲ ಮತ್ತು ಕಿಚ್ಚೇನಿತ್ತು ಅದನ್ನು ನಿರ್ವಹಣೆ ಮಾಡಿದ್ದಂಥದ್ದು ನಾನು ಮತ್ತು ಮರಾಠ ಮುಖವಾಗಿ ಜನರನ್ನು ಏನು ಓಲೈಕೆ ಮಾಡಿದ್ದು ಅಥವಾ ಅವರನ್ನು ಮನಸೆಳೆದಿದ್ದು ನಾನು ಅನ್ನುವಂಥ ಸಹಜವಾದ ಸ್ಟೇಕ್ಸನ್ನು ಏಕನಾಥ್ ಶಿಂದೆ ಅವರು ಸಂಖ್ಯಾಬಲದ ಸಂಖ್ಯಾಬಲ ಕಡಿಮೆ ಇದ್ರೂ ಕೂಡ ಇಡೋದ್ರಿಂದ ಮತ್ತು ನೀವೇ ಹೇಳಿದಂತೆ ಮೈತ್ರಿಯಲ್ಲಿ ಈ ಒಂದು ಸಿ ಎಂ ಸ್ಥಾನದ ಆಕಾಂಕ್ಷೆಗಳಿ ಆಕಾಂಕ್ಷಿತ ಕಾರಣದಿಂದಲೇ ಮತ್ತು ಅತಿಯಾದ ಅಧಿಕಾರ ದಾಹದಿಂದಲೇ ಶಿವಸೇನೆಯಿಂದ ಹೊರಗಡೆ ಬರಬೇಕಾಯಿತು ಮೈತ್ರಿಯಿಂದ ಅಂತ ಒಂದು ಆರೋಪವನ್ನು ಇದ್ದಿದ್ರಿಂದ ನಮ್ಮದು ಅಧಿಕಾರ ದಾಹ ಅಲ್ಲ, ಮಹಾರಾಷ್ಟ್ರದ ಅಭಿವೃದ್ಧಿ ಮತ್ತು ರಕ್ಷಣೆ ಹಿತಾಸಕ್ತಿ, ರಾಷ್ಟ್ರೀಯ ಹಿತಾಸಕ್ತಿ ಮುಖ್ಯ ಅನ್ನೋ ಕಾರಣಕ್ಕೆ ಬಂದ್ವಿ ಅನ್ನುವಂಥ ಒಂದು ಪ ಪ್ರಚಾರವನ್ನು ಪದೇ ಪದೇ ಏನು ಮಾಡ್ತಾ ಬಂತು. ಸರ್ಕಾರ ರಚನೆ ಆದಾಗಿನಿಂದ ಈಗ ಹೊಸ ಸರ್ಕಾರದ ರಚನೆ ಆಗಿರುವ ಈ ಒಂದು ಸಂದರ್ಭದಲ್ಲಿ ಎಷ್ಟೇ ನೀರು ಹರಿದಿರ್ಬೋದು, ಆ ಎಲ್ಲ ನೀರಲ್ಲೂ ಕೂಡ ಈ ಫ್ಲೇವರ್ ಕಂಡೇ ಕಾಣುತ್ತೆ. ಸೊ ಈ ಹಿನ್ನೆಲೆಯಲ್ಲಿ ತುಂಬ ಟ್ಯಾಕ್ಟ್ಫುಲ್ ಆಗಿ ಮಾಡಬೇಕಾಗತ್ತೆ.
ಸಹಜವಾಗಿ ದೇವೇಂದ್ರ ಫಡ್ನವೀಸ್ ಅವರ ಮೇಲೆ ನಿರೀಕ್ಷೆಗಳು ಮತ್ತು ಅವರ ಮೇಲೆ ಭರವಸೆಗಳು ಜಾಸ್ತಿ ಇದೆ ಬಿಜೆಪಿ ಒಳಗಡೆ ಮತ್ತು ಸಂಘದೊಳಗಡೆ. ಮತ್ತು ಅಲ್ಲಿ ಅವರ ಮನೆಯವರು ಕೂಡ ರಿಸಲ್ಟ್ ಬಂದ ತಕ್ಷಣ ತಾಯಿ ನನ್ನ ಮಗ ಆಗಬೇಕು ಅಂತಂದ್ರು, ಹೆಂಡತಿ ನಮ್ಮ ಯಜಮಾನರೇ ಆಗಬೇಕು ಅಂದರು. ಆದರೆ ಅಷ್ಟಕ್ಕೆ ಮಾತ್ರ ಸೀಮಿತ ಆಗಿಲ್ಲ. ಈ ಒಂದು ಸಂಘ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಬಯಸ್ತಾ ಇರ್ಬೋದು. ಆದರೆ ಭವಿಷ್ಯದ ದೃಷ್ಟಿಯಿಂದ ಇಲ್ಲಿ ಮೋಸ ಮತ್ತೊಂದು ಮತ್ತು ಅಧಿಕಾರ ದಾಹ ಅನ್ನೋ ಲೆಕ್ಕಾಚಾರ ಬರಬಾರ್ದು ಅನ್ನೋ ಅನ್ನೋದಾದರೆ ಮತ್ತು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಬೇರೆ ಬೇರೆ ಘಟಕಗಳಲ್ಲಿ ಬೇರೆ ಬೇರೆ ನೆಲದಲ್ಲಿ ಏನಾದರೂ operation in the interest of nation ಅಂತ ಇವರು ಕ್ಲೈಮ್ ಮಾಡೋದಾದರೆ ಇದೆಲ್ಲವೂ ಕೂಡ ಈ ಒಂದು ಪ್ರಕ್ರಿಯೆಯಲ್ಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. At the same time Fadnavis ಅವರನ್ನು ಈಗಾಗಲೇ ಏನು ಸಿ ಎಂ ಆಗಿದ್ದವರು ಡಿ ಸಿ ಎಂ ಆಗಿ ಪಕ್ಷಕ್ಕೋಸ್ಕರ ಹಿತಾಸಕ್ತಿಗೋಸ್ಕರ ಒಬ್ಬ ನಿಷ್ಠಾವಂತ ಕಾರ್ಯಕರ್ತ ಅಂತ ನಾವು ಕರ್ನಾಟಕ ರಾಜ್ಯದಲ್ಲಿ ಏನಾಗ್ತಿದೆ ಅಂತ ನೋಡ್ತಾ ಇದ್ದೀವಿ. ಪ್ರತಿಯೊಬ್ಬರು ಕೂಡ ನಾಲ್ಕು ಜನ ನಲವತ್ತು ಜನ ಇದ್ದರೆ ನಾಲ್ಕು ಕುರ್ಚಿ ಕಾಲನ್ನ ನಾಲ್ಕು ಕಾಲನ್ನ ಹಿಡ್ಕೊಂಡು ಅದು ಸಿಕ್ಕಾಬಟ್ಟೆ ಎಳೆದಾಡ್ತಾ ಇದ್ದಾರೆ. ವೇರಾಸ್ ಅಲ್ಲಿ ಒಬ್ಬರು ಸಿ ಎಂ ಆಗಿದ್ದವರು ಡಿ ಸಿ ಎಂ ಆದರು ಕಾರಣ ಅಫ್ಕೋರ್ಸ್ ಅಲ್ಲಿ ಅವರು ಬ್ರಾಹ್ಮಣ ಜಾತಿ ಜಾತಿ ಬಲ ಇಲ್ಲ ಮತ್ತು ಬೇರೆ ಬೇರೆ ಅರ್ಥಮೆಟಿಕ್ ಇದೆ. ಇಲ್ಲಿ ಇರುವಂಥ ನಾಯಕರುಗಳಿಗೆ ಜಾತಿಯ ಒಂದು ಅಸ್ಮಿತೆ ಮತ್ತು ಬಲ ಇರೋದ್ರಿಂದ ಅಂತ ಒಂದು ಆಟ ಆಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಅದರ ಆಚೆಗೂ ಕೂಡ ನಿಷ್ಠೆ ಪಕ್ಷವಂತ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಅನ್ನೋಂಥ ಒಂದು ಪ್ರಶ್ನೆ ಬಂದಂಥ ಸಂದರ್ಭದಲ್ಲಿ ಫಡ್ನವೀಸ್ ಆಲ್ವೇಸ್ ಸ್ಟುಡ್ ಬೈ ಏನು ಅಲ್ಲಿನ ಕಾರ್ಯಕರ್ತರ ಜೊತೆಗೆ ಈ ಒಂದು ದೇಶದ ಬಿಜೆಪಿ ಘಟಕದಲ್ಲಿ ಅತ್ಯಂತ ದೊಡ್ಡ ಒಂದು ಹೆಸರಾಗಿ ಕಾಣಿಸ್ತಾ ಇದ್ದಾರೆ. ಆದರೆ ಈ ಸಲವೂ ಕೂಡ ಅಂಥದ್ದೊಂದು ಸಂಯಮವನ್ನ ಸಂಹಿತೆಯನ್ನ ಕಾಪಾಡ್ಕೋತಾರ ಅನ್ನೋ ಕುತೂಹಲ ಇದ್ದೇ ಇದೆ. ಏಕನಾಥ್ ಶಿಂದೆ ಅವರು ಅಕಸ್ಮಾತ್ ಕರ್ನಾಟಕದ ಮಾದರಿಯನ್ನ ಇನ್ the sense fifty ಫಿಫ್ಟಿಯನ್ನ ಮಾಡಿ ಮೊದಲ ಎರಡೂವರೆ ವರ್ಷ, ಯಾಕಂದ್ರೆ ನನ್ನ ನನ್ನ ನಾಯಕತ್ವದಲ್ಲಿ ಚುನಾವಣೆಗೆ ಹೋಗಿ ಗೆದ್ದಿರೋದ್ರಿಂದ ಮೊದಲ ಎರಡೂವರೆ ವರ್ಷ ನಾನೇ ಆಗ್ತೀನಿ, ಆಮೇಲೆ ಮತ್ತೊಂದು ಸಂದರ್ಭದಲ್ಲಿ ಬೇಕಾದ್ರೆ ಫಡ್ನವೀಸ್ ಅವ್ರಿಗೆ ಬಿಡಿ ಅಂತ ಹೇಳ್ಬೋದು. ಇನ್ನು ನೀವು ಹೇಳಿದಂತೆ ಪವಾರ್ ಈಗಾಗಲೇ ರೂಲ್ಡ್ ಔಟ್, ಅವರೇ ಹೊರಗಡೆ ಉಳಿದಿದ್ದಾರೆ. ಜನಪ್ರಿಯತೆ ಆಧಾರದಲ್ಲಿ ಫಡ್ನವೀಸ್ ಜೊತೆಗಿದ್ದಾರೆ. ಯಾಕಂದ್ರೆ ಏಕನಾಥ್ ಶಿಂದೆ ಗ್ರೋತ್ ಆದಷ್ಟು ಕೂಡ ಅವರ ಒಂದು ಸ್ಟೇಕ್ಸ್ ಕಡಿಮೆ ಆಗುತ್ತೆ ಅನ್ನೋ ಕಾರಣಕ್ಕೆ ಸೊ ಅವರಿಬ್ಬರು ಒಂದು ಬಣ ಒಂದು ಕಡೆ ಇದ್ರೆ ಒಂದು ತೂಕದಲ್ಲಿ ಏಕನಾಥ್ ಶಿಂದೆ ಅವರು ಸಹಜವಾಗಿ ನನಗೆ ಬೇಕು ಅಂತ ಇದ್ದಾರೆ. ಹೈಕಮಾಂಡ್ ಯಾವ ರೀತಿ ಎಚ್ಚರಿಕೆ ನಡೆಯನ್ನು ಇಡುತ್ತೆ ಅನ್ನುವಂಥದ್ದು ಸದ್ಯಕ್ಕೆ ರಾಷ್ಟ್ರವ್ಯಾಪಿ ಬಿಜೆಪಿಯ ವಲಯದಲ್ಲಿ ದೊಡ್ಡ ಕುತೂಹಲವನ್ನು ಹಿಡಿದಿಟ್ಕೊಂಡಿದೆ. ಪೃಥ್ವಿ.
ಪಟೇಲ್ರೆ, ಇಲ್ಲಿ ಮುಖ್ಯಮಂತ್ರಿ ಹುದ್ದೆಗೆ ಯಾರನ್ನಾದ್ರೂ ಆಯ್ಕೆ ಮಾಡುವಂಥ ಸಂದರ್ಭ, ಸ್ಪೆಷಲಿ ಈ ಬಾರಿಯ ಮಹಾರಾಷ್ಟ್ರ ಚುನಾವಣೆ ಅಂತ ಬಂದಾಗ ಮರಾಠ ವೋಟ್ಸು ಮತ್ತೆ ಒ ಬಿ ಸಿ ವೋಟ್ಸು ತುಂಬಾ ಸಾಲಿಡ್ ಆಗಿ ಬಿದ್ದಿರುವಂಥ ಕಾರಣಕ್ಕೆ ಒಂದು ದೊಡ್ಡ ಮಟ್ಟದಲ್ಲಿ ಮ್ಯಾಂಡೇಟ್ ಸಿಕ್ಕಿರುವಂಥದ್ದು. ಹಾಗೆ ಅತಿ ದೊಡ್ಡ ಪಕ್ಷ ಬಿಜೆಪಿ ಅನ್ನೋ ಕಾರಣಕ್ಕೆ ಅವ್ರನ್ನ ಹೋಗಿ ತಗೊಂಡು ಕೂರ್ಸಿದ್ರು ಕೂಡ ಕೇಂದ್ರದಲ್ಲಿ ಇರುವಂಥದ್ದು ಸಂಪೂರ್ಣವಾದಂಥ ಬಹುಮತ ಇರುವಂಥ ಸರ್ಕಾರ ಅಲ್ಲ. ಸೊ ಹೀಗಾಗಿ ನಾವು ನೋಡಿದೀವಿ, ಬಿಹಾರದಲ್ಲಿ ಜೆ ಡಿ ಯು ಕಡಿಮೆ ಸ್ಥಾನ ಇದ್ರೂ ಬಿಜೆಪಿಗಿಂತ ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡಲಾಗಿದೆ. ಕಳೆದ ಬಾರಿನೂ ಕೂಡ ಅಷ್ಟೇ ನಲವತ್ತು ಜನ ಶಾಸಕರು ಅಷ್ಟೇ ಇದ್ದಿದ್ದು, ನೂರ ಐದು ಜನ ಶಾಸಕರು ಬಿಜೆಪಿಯವರಿದ್ರು. ಆದ್ರೂ ಕೂಡ ಏಕನಾಥ್ ಶಿಂದೆ ಅವ್ರನ್ನ ಕರ್ಕೊಂಡ್ಬರ್ಲಾಯ್ತು. ಎರಡೂವರೆ ಎರಡೂವರೆ ವರ್ಷ ಅಧಿಕಾರ ಹಂಚಿಕೆ ಆದ್ರೂ ಫಸ್ಟ್ ಮುಖ್ಯಮಂತ್ರಿ ಯಾರಾಗ್ತಾರೆ, ಹಾಗೆ ನಾವು ರಾಷ್ಟ್ರಕ್ಕೆ ಏನ್ ಮೆಸೇಜ್ ಕೊಡ್ತೀವಿ ಅನ್ನುವಂಥದ್ದು ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ನಮ್ಮ ಜೊತೆಯಲ್ಲಿ ಅಂಗಪಕ್ಷಗಳನ್ನ ಯಾವ ರೀತಿಯಾಗಿ ನಡ್ಸ್ಕೊಳ್ತೀವಿ ಅನ್ನುವಂಥದ್ರ ಮೆಸೇಜು ಕೂಡ ಇಂಪಾರ್ಟೆಂಟ್ ಆಗುತ್ತೆ ಬಿಜೆಪಿಗೆ. ಹೇಗೆ ನೋಡ್ಬೋದು ಇದನ್ನ?
ನಿಮಗೆ ಮಹಾಯುತಿ ಮಹಾಯುತಿ ಭಾರತೀಯ ಜನತಾ ಪಕ್ಷ ಹಂಡ್ರೆಡ್ ಕ್ರಾಸ್ ಆಯಿತು. ಹಂಡ್ರೆಡ್ ಕ್ರಾಸ್ ಹಾಕಿ ಕಾರಣಕರ್ತರು ಯಾರು? ನಿಮಗೆ ಅಲ್ಲಿ ಕಳೆದ ಲೋಕಸಭೆಯಲ್ಲಿ ಹೆಂಗೆ ಕರ್ನಾಟಕದಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಜೆಲ್ಲಾಯಿತು, ಆ ಜೆಲ್ಲಿಂದ ಬಿ ಜೆ ಪಿ ಕಾಂಗ್ರೆಸ್ ಹದಿನೈದು ಸೀಟ್ ಗೆಲ್ಲ ಅಂತ ಪ್ಲೇಸಲ್ಲಿ ಒಂಬತ್ತು ಸೀಟಿಗೆ ಬಂತು. ಅವತ್ತು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಜೆಲ್ಲಾಗಿದ್ದ ಕಾರಣಕ್ಕಾಗಿ ಕರ್ನಾಟಕದಲ್ಲಿ at least B J P ಒಂದಷ್ಟು ಸೀಟ್ಗಳನ್ನ ಗಳಿಸಲಿಕ್ಕೆ ಸಾಧ್ಯ ಆಯಿತು. ನಿಮಗೆ ಮಹಾರಾಷ್ಟ್ರದಷ್ಟೇ ಭಾರತೀಯ ಜನತಾ ಪಕ್ಷ ಇವತ್ತು ನೂರು ನೂರಕ್ಕೂ ಹೆಚ್ಚು ಕ್ರಾಸ್ ಮಾಡಿದೆ ಅಂತ ಹೇಳಿದರೆ ಅಲ್ಲಿ ಶಿವಸೇನೆ, ಯಾರು ಶಿಂದೆ ಬಣದ ಶಿವಸೇನೆ ಮತ್ತು ಅಜಿತ್ ಪವಾರ್ ಅವರ ಮ್ಯಾಜಿಕ್. ಯಾಕಂದರೆ ಅವರ ಓಟ್ಗಳು ಇಲ್ಲಿ ಬಿ ಜೆ ಪಿಗೆ ಶೇರ್ ಆಯಿತು, ಬಿ ಜೆ ಪಿ ಓಟ್ಗಳು ಇವರಿಗೆ ಶೇರ್ ಆಯಿತು ಅನ್ನೋಕ್ಕಿಂತಲೂ ಅವರ ಓಟ್ಗಳು ಇವರಿಗೆ ಶೇರ್ ಆಯಿತು. ಮತ್ತು ನಿಮಗೆ ಅಲ್ಲಿ ಇಡೀ ಮಹಾರಾಷ್ಟ್ರದಲ್ಲಿ ನಿರ್ಣಾಯಕ ಮತದಾರರು ಮರಾಠ ಮತಗಳು, ಒಂದು ಸೆಕೆಂಡ್ ಒ ಬಿ ಸಿ ಮತಗಳು ಇರ್ತಕ್ಕಂಥದ್ದು ಮತ್ತು ಪರಿಶಿಷ್ಟ ಜಾತಿ ಮತ್ತು ಪಂಗಡ ಪರಿಶಿಷ್ಟ ಜಾತಿಯ ಮತಗಳು ಕೂಡ ನಿರ್ಣಾಯಕ ಆಗಿರ್ತಕ್ಕಂಥದ್ದು.
ಅದು ಯಾವುದಕ್ಕೂ ಸೇರಲ್ಲ ಫಡ್ನವೀಸ್ ಅವರು.
ಎಸ್ ಆಗಿರ್ತಕ್ಕಂಥದ್ದು. ಈಗ ನಿಮಗೆ ಬಿ ಎಮ್ ಸಿ ಎಲೆಕ್ಷನ್ ಬರ್ತಿದೆ, ಬಾಂಬೆ ಮುನ್ಸಿಪಲ್ ಕಾರ್ಪೊರೇಷನ್ ಎಲೆಕ್ಷನ್. ಈ ದೇಶಕ್ಕೆ ಅತಿ ಹೆಚ್ಚು ಟ್ಯಾಕ್ಸನ್ನು ಕಟ್ಟತಕ್ಕಂಥದ್ದು, ಅತಿ ಹೆಚ್ಚು ಈ ದೇಶಕ್ಕೆ ಜಿ ಎಸ್ ಟಿಯ ಪಾಲು ಇರ್ತಕ್ಕಂಥದ್ದು Mumbai.
Six point six percent ಇದೆ.
S. ಹಾಗಾಗಿ ನಿಮಗೆ ಬಿ ಎಮ್ ಸಿಯಲ್ಲೂ ನಿರ್ಧಾ ಎಲ್ಲ ನಿರ್ಣಾಯಕರು ಒ ಬಿ ಸಿ ಓಟ್ಗಳು ಮತ್ತು ಪರಿಶಿಷ್ಟ ಜಾತಿಯ ಮತಗಳು. ಈಗ ದೇವೇಂದ್ರ ಫಡ್ನವೀಸ್ಗೆ ಆರ್ ಎಸ್ ಎಸ್ ಮಾಡಿ ಅಂತ ಹೇಳುತ್ತೆ, ಆದರೆ ಮುಂಬರುವ ದಿನಗಳು ನಿಮಗೆ ಮೈತ್ರಿ, ಮಧು ಹೇಳಿದ್ರು ಒಂದು ಮೈತ್ರಿ ಲೆಕ್ಕಾಚಾರ ಅಂತೇಳಿ. ನಿಮಗೆ ಅಜಿತ್ ಪವಾರ್ ಮತ್ತು ಶಿಂದೆ ಕಾರಣಕ್ಕಾಗಿ ಇವತ್ತು ಭಾರತೀಯ ಜನತಾ ಪಕ್ಷ ಏನು ಮುಖ್ಯಮಂತ್ರಿ ಹುದ್ದೆಯನ್ನು ಕೇಳ್ತಿದೆ. ಆದರೆ ಶಿಂದೆ ಬಣದವರು ಮತ್ತು ಅನೇಕರು ಹೇಳ್ತಿರ್ತಕ್ಕಂಥದ್ದು ಏಕನಾಥ್ ಶಿಂದೆಗೆ ಅಧಿಕಾರ ಹಂಚಿಕೆಯನ್ನು ಮಾಡಿ ಅಂತ ಕೇಳ್ತಿರ್ತಕ್ಕಂಥದ್ದು. ಸಾಲದಕ್ಕೆ ಈಗ ಮನ್ಕರ್ ಅವರು ಪುಣೆ ಲೀಡ್ರು, ಅತಿ ದೊಡ್ಡ ನಾಯಕರು ಮನ್ಕರ್ ಕೂಡ ನೀವು ಅಜಿತ್ ಪವಾರ್ ಮಾಡಿ ಅಂತ ಕೇಳ್ತಾರೆ. ಯಾಕಂದರೆ ಅಜಿತ್ ಪವಾರ್ ಕಾರಣಕ್ಕಾಗಿ ನೀವು ಇಷ್ಟೊಂದು ಬಂದ್ರಿ, ಸಾಧ್ಯ ಆಯಿತು, ಎನ್ ಸಿ ಪಿ ಓಳಾಯಿತು, ಎನ್ ಸಿ ಪಿ ಓಲ್ಡ್ ಮಾಡಿ ಈಗ ಹೊಸ ಎನ್ ಸಿ ಪಿ ಆಗಿದ್ದರಿಂದಲೇ ಇವರಿಗೆ ಸಾಧ್ಯ ಆಯಿತು ಅಂತ ಕೇಳ್ತಿರ್ತಕ್ಕಂಥದ್ದು. ಇನ್ನು ಶಿವಸೇನೆಯವರು ಕೂಡ ಈಗ ಸ್ಟಾರ್ಟ್ ಮಾಡಿದ್ದಾರೆ ನಮಗೆ ಕೊಡಲೇಬೇಕು ಅಂತೇಳಿ. ಮತ್ತೊಂದು ಕಡೆ ಈ ನಡುವೆ ನಿತಿನ್ ಗಡ್ಕರಿ ಹೆಸರು ಕೂಡ ಕೇಳಿ ಬರ್ತಿರ್ತಕ್ಕಂಥದ್ದು. ಆದರೆ ಭಾರತೀಯ ಜನತಾ ಪಕ್ಷಕ್ಕೆ ಈಗ ಅನಿವಾರ್ಯ. ಒಂದು ವೇಳೆ ಫಡ್ನವೀಸ್ ಮಾಡಿದರೆ ಇವರ ಮೈತ್ರಿ ಯಾವಾಗ ಬೇಕಾದ್ರೂ ಕಿತ್ತೋಗ್ಬೋದು. ಯಾಕಂತ ಹೇಳಿದ್ರೆ ನಿಮಗೆ ಬಿ ಎಮ್ ಸಿ ಎಲೆಕ್ಷನ್ ಬರುತ್ತೆ, ಬಿ ಎಮ್ ಸಿ ಎಲೆಕ್ಷನ್ಲಿ ನಮಗೆ ಮೈತ್ರಿಯಿಂದ ಏನು ಲಾಭ ಆಗಲ್ಲ ಅಂತೇಳಿ ಅವರು ಬಿ ಎಮ್ ಸಿ ಕೈ ಇಡ್ಲಿಕ್ಕೆ ಒಂದು ವೇಳೆ ಮೈತ್ರಿಯಿಂದ ಹೊರಗೆ ಬಂದು ಏನಾದರೂ ಬಿ ಎಮ್ ಸಿ ಎಲೆಕ್ಷನ್ ಇಂಡಿಪೆಂಡೆಂಟ್ಗೆ ಶಿಂದೆ ಬಣದವ್ರು ನಿಂತರೆ ನಿಮ್ಗೆ ಯಾಕೆ ನಿಂತರೆ ಎಲ್ಲ ಒಂದು ಕಡೆ ಅದು ಬಿ ಜೆ ಪಿ ಕೊಡ್ತಾ ಹೇಳುತ್ತೆ.
ಮರಾಠ ಅಸ್ಮಿತೆ ಇರೋದೇ ಅಲ್ಲಿ ಮೇನ್ ಆಗಿ.
ನಿಮಗೆ ಮುಂಬೈಲಿ ಅತಿ ಹೆಚ್ಚು ಸ್ಥಾನಗಳನ್ನ ಗೆದ್ಕೊಂಡಿದ್ದಾರೆ ನೋಡಿ ಶಿಂದೆ, ಯಾರು ನಿಮಗೆ ಶಿವಸೇನೆ ಮತ್ತು ಎನ್ ಸಿ ಪಿ ಅತಿ ಹೆಚ್ಚು ಬಿ ಜೆ ಪಿಗಿಂತ ಹೆಚ್ಚು ಸ್ಥಾನಗಳು ಅವರೇ ತೆಗೆದುಕೊಂಡಿರ್ತಕ್ಕಂಥದ್ದು. ಇವತ್ತು ಏನು ನಾಯಕನನ್ನು ಅನೌನ್ಸ್ ಮಾಡಬೇಕು, ನಾಳೆ ಡೆಡ್ಲೈನು, ಇಲ್ಲಾಂದರೆ ನಾಳೆ ಆಗಲಿಲ್ಲ ಅಂದರೆ ನಾಡಿದ್ದು
ಇವತ್ತೆಲ್ಲ ಹೌದು,
ರಾಷ್ಟ್ರಪತಿ ಆಳ್ವಿಕೆ
ರಾಷ್ಟ್ರಪತಿ ಆಳ್ವಿಕೆ ಬರುತ್ತೆ. ಬಿ ಜೆ ಪಿಲಿ ಮೈತ್ರಿ ಧರ್ಮ ಪಾಲನೆ ಮಾಡುತ್ತಾ ಇಲ್ಲ ಅನ್ನೋದೀಗ ಒಂದು ದೊಡ್ಡ ಯಕ್ಷ ಪ್ರಶ್ನೆ. ಮೊದಲು ಹೇಳಿದಾಗ ಈಗಾಗಲೇ ಈ ಎನ್ ಡಿ ಎ ಸರ್ಕಾರ ಇರ್ತಕ್ಕಂಥದ್ದು, ಎಲ್ಲರೂ ಕೂಡ ಅಲ್ಲಿ ಮೈತ್ರಿ ಆಗಿ ಅಧಿಕ ಅಧಿಕಾರಕ್ಕೆ ಬಂದಿರತಕ್ಕಂಥ, ಇಲ್ಲೇನಾದರೂ ಮೈತ್ರಿಗೆ ಕೈ ಕೊಟ್ಟರೆ ಅಲ್ಲಿರ್ತಕ್ಕಂಥ ಮೈತ್ರಿ ಗೆಳೆಯರಿಗೊಂದು ಸೈನ್, ಓ ಯಾವತ್ತಿದ್ರು ಇವರು ನಮಗೂ ಕೂಡ ಕೈ ಕೊಡ್ಬೋದು ಅನ್ನೋದು ಆತಂಕ ಎದುರಾಗುತ್ತೆ. ಒಂದಷ್ಟು ಪರಸ್ಪರ ನಂಬಿಕೆಗಳು ಕಡಿಮೆ ಆಗುತ್ತೆ. ಬಹುಶಃ ನನ್ನ ಪ್ರಕಾರ ಏಕನಾಥ್ ಶಿಂದೆಗೆ ಮುಖ್ಯಮಂತ್ರಿ ಮಾಡೋ ಸಾಧ್ಯತೆ ಬಹುತೇಕ ಇದೆ ಅಂತೇಳಿ ಈ ಇತ್ತೀಚಿನ ಇತ್ತೀಚಿನ ವರದಿಗಳು ಬರ್ತಿರ್ತಕ್ಕಂಥ ಆ
ಎಕ್ಸಾಕ್ಟ್ಲಿ
ಅಲ್ಲ, ಆಕ್ಚುಲಿ ಏಕನಾಥ್ ಶಿಂದೆ ಅವರಾದ್ರೂ ಕೂಡ ಕಂಪ್ಲೀಟ್ಲಿ ಕಂಟ್ರೋಲ್ಡ್ ಬೈ ಬಿಜೆಪಿನೇ ಇರುತ್ತೆ,
ಮುಖಾಂತರ.
ಎಕ್ಸಾಕ್ಟ್ that
ಅವ್ರೇನ್
S S
is
ಕಳ್ಕೊಳ್ಳುವಂಥದ್ದು ಏನಿಲ್ಲ ಅಲ್ಲಿ.
S ನಿಮಗೆ ಲಾಸ್ಟ್ ಟೈಮ್ ಅಷ್ಟೇ ಏಕನಾಥ್ ಶಿಂದೆ ಸಿ ಎಂ ಆಗಿದ್ರು, ಆದರೆ ಎಲ್ಲ ಡಿಸಿಷನ್ ಮೇಕಿಂಗ್ ಯಾರು ಮಾಡ್ತಿದ್ರು ಅಂತ ಹೇಳಿದ್ರೆ ಫಡ್ನವೀಸ್. ಅದು ಕೂಡ ಅಲ್ಲಿ ಇಂಟರ್ನಲ್ ಒಂದಷ್ಟು
ಇದು ಒಂದು ರೀತಿ ಸೋತು ಗೆಲ್ಲುವ ತಂತ್ರ ಅಂತ ಹೇಳ್ಬೋದು ಮೈತ್ರಿ ಒಳಗಡೆ.
ಸೋತು ಗೆಲ್ಲೋ ತಂತ್ರ. ನಿಮಗೆ ಅದು ಸ್ವಲ್ಪ ಕ್ಲಾಸ್ ಆಗಿ ಸಾಧ್ಯ ಆಗಿತ್ತು. ಕೊನೆಗೆ ಇಂಟರ್ಫಿಯರ್ ಆದರು, ನಿತಿನ್ ಗಡ್ಕರಿ ಎಂಟ್ರಿ ಆದರು, ಬೇರೆ ಬೇರೆ ಎಂಟ್ರಿ ಆದಮೇಲೆ ಸ್ವಲ್ಪ ಇದಾಯಿತು. ಯಾಕಂದರೆ ಫಡ್ನವೀಸ್ ಎಲ್ಲ ಫೈಲ್ಗಳನ್ನ ನೋಡೋಕೆ ಶುರು ಮಾಡಿದರು. ಎಲ್ಲ ಅಧಿಕಾರಸ್ಥರು, ರಾ ಅಧಿಕಾರಸ್ಥ ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಫಡ್ನವೀಸ್ ಬಳಿಗೆ ಹೋಗಿ ಶುರು ಮಾಡಿದರು. ಯಾವಾಗ ಇದು ಸ್ವಲ್ಪ ಅವ್ರ ಅವ್ರ ನಡುವೆ ಶೀತಲ ಸಮರಕ ಆಯಿತು. ಕೊನೆಗೆ ಎಚ್ ಬಿ ಜೆ ಪಿನ ಎಚ್ಚೆತ್ಕೊಂಡು ಶಿಂದೆ ಅವರಿಗೆ ಪ್ರಾಮಿನೆನ್ಸ್ ಜಾಸ್ತಿ ಕೊಡೋಕೆ ಬಿಡಿದ್ರು. ಬಹುಶಃ ಇದು ಅಧಿಕಾರ ಹಂಚಿಕೆ ನಡೀಬೋದು. ಏಕನಾಥ್ ಶಿಂದೆ ಮುಖ್ಯಮಂತ್ರಿ ಆಗೋ ಸಾಧ್ಯತೆ ಇರ್ಬೋದು, ದೇವೇಂದ್ರ ಫಡ್ನವೀಸ್ ಉಪಮುಖ್ಯಮಂತ್ರಿ, ಅಜಿತ್ ಪವಾರ್ ಕೂಡ ಉಪಮುಖ್ಯಮಂತ್ರಿ ಆಗೋ ಸಾಧ್ಯತೆ ಇರ್ತಕ್ಕಂಥದ್ದು.
ಮೇಯ್ನು ಮತ್ತೊಂದು ವಿಚಾರ ಅಂದ್ರೆ ಇಲ್ಲಿ ಮಧು, ಇಲ್ಲಿ ಲೋಕಸಭೆಯಲ್ಲಿ ಬಿಜೆಪಿಗೆ ಹೊಡೆತ ಬೀಳೋದಕ್ಕೆ ಕಾರಣ ಅಂದ್ರೆ ಅನುಕಂಪ, ಶರದ್ ಪವಾರ್ ಮತ್ತೆ ಉದ್ಧವ್ ಠಾಕ್ರೆ ಮೇಲೆ ಸೃಷ್ಟಿಯಾದಂತ ಅನುಕಂಪ. ಅದು ದೂರ ಆಗ್ಲಿಕ್ಕೆ ಪ್ರಮುಖ ಕಾರಣ ಅಂದ್ರೆ ಏಕನಾಥ್ ಶಿಂದೆ ಇಲ್ಲಪ್ಪ, ಅವರಿಗೆ ಪ್ರಾಮಿನೆನ್ಸ್ ಕೊಡ್ತಾ ಇದ್ದಾರೆ, ಅವರಿಗೆ ಪ್ರಾಮುಖ್ಯತೆ ಕೊಡ್ತಾ ಇದ್ದಾರೆ ಅನ್ನುವಂಥ ಮರಾಠ ವೋಟರ್ಸು ಅಲ್ಲಿ ನೆಕ್ಸ್ಟ್ ಕಂಬೈನ್ ಆಗಿದ್ದಂಥ ಕಾರಣಕ್ಕೆ ಬಿಜೆಪಿಗೆ ಬಿಗ್ ವಿನ್ ಸಿಕ್ತು. ಇಲ್ಲಿ ಫಡ್ನವೀಸ್ ಅವ್ರನ್ನ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡಲಾಗುತ್ತೆ ಅನ್ನುವಂಥದ್ದು ಚರ್ಚೆ ನಡೀತಾ ಇದೆ. ಈಗ ಬಿಜೆಪಿಯಲ್ಲಿ ಅವ್ರನ್ನ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡಿ ಏಕನಾಥ್ ಶಿಂದೆ ಅವ್ರನ್ನ ಅಲ್ಲಿಗೆ ತರ್ಬೋದು, ಅಥವಾ ಬೇರೆ ಒಂದು ಒ ಬಿ ಸಿ ಸಮುದಾಯನೋ ಅಥವಾ ಮರಾಠ ಸಮುದಾಯದ ಬಿಜೆಪಿ ನಾಯಕರನ್ನ ಮುಖ್ಯಮಂತ್ರಿ ಮಾಡ್ಬೋದು. ಅದನ್ನ ಬಿಟ್ಟರೆ ಫಡ್ನವೀಸ್ ಆಯ್ಕೆ ಸದ್ಯಕ್ಕಿಲ್ಲ ಅನ್ನುವಂಥದ್ರ ಬಗ್ಗೆ ಚರ್ಚೆ ಆಗ್ತದೆ. ಅದನ್ನ ನೋಡೋದು.
ಆ ಒಂದು ಸಾಧ್ಯತೆಯನ್ನು ತಳ್ಳಿ ಹಾಕುವಂತಿಲ್ಲ. ಯಾಕಂದರೆ ಸುಮಾರು ಅರುವತ್ತು ಸಾವಿರ ಸಭೆಗಳನ್ನು ಮಾಡಿ ಆರ್ ಎಸ್ ಎಸ್ ಇಡೀ ಎಂದು ಲೋಕಸಭಾ ಚುನಾವಣೆಯಲ್ಲಾಗಿದ್ದಂಥ ಹಿನ್ನಡೆಯನ್ನು ಇದರಲ್ಲಿ ರಿಕವರ್ ಮಾಡಬೇಕು ಅಂತ ಬಿಜೆಪಿಯ ಪರವಾಗಿ ನಿಂತು ಆ ಒಂದು ರಿಸಲ್ಟನ್ನು ರಿಫ್ಲೆಕ್ಟ್ ಆಗುವಂತೆ ಮಾಡ್ಕೊಂಡಿದ್ರಲ್ಲಿ ಆ ಒಂದು ರಿಸಲ್ಟ್ ಬಂದ ನಂತರ ಅವರ ಒಂದು ಏಕೈಕ ಬೇಡಿಕೆ ಇರುವಂಥದ್ದು ಸಂಘದಿಂದಲೂ ಕೂಡ ಫಡ್ನವೀಸ್ ಅವರು ಸಿ ಎಂ ಆಗಬೇಕು ಅಂತ. ಆದರೆ ರಾಷ್ಟ್ರ ರಾಜಕಾರಣ, ದಿಲ್ಲಿಯ ಮೈತ್ರಿ ಸರ್ಕಾರ ಮತ್ತು ಮುಂದಿನ ಚುನಾವಣೆಗಳು ಪಟೇಲರು ಮತ್ತು ಹೇಳಿದಂತೆ ಮತ್ತು ನೀವು ಹೇಳಿದಂತೆ ಬೇರೆ ಬೇರೆ ರಾಜ್ಯಗಳಲ್ಲಿ ಮೈತ್ರಿ ಲೆಕ್ಕಾಚಾರಗಳಿದೆ ಎಲ್ಲವನ್ನೂ ಕೂಡ ತಲೆಯಲ್ಲಿಟ್ಕೊಂಡು ಫಡ್ನವೀಸ್ ಅವರಿಗೆ ಜಾತಿಯ ಬೆಂಬಲ ಮತ್ತು ಮರಾಠ ಅಸ್ಮಿತೆ ಕಡಿಮೆ ಇರೋದ್ರಿಂದ ಅವರನ್ನು ಮತ್ತೊಂದು ಸುತ್ತಿನ ಕನ್ವಿನ್ಸಿಂಗ್ ಮೋಡ್ಗೆ ಹಾಕ್ತಾರ ಅನ್ನುವಂಥ ಒಂದು ಲೆಕ್ಕಾಚಾರಗಳೇ ಜಾಸ್ತಿ ಆಗಿದೆ. ಸದ್ಯಕ್ಕೆ ಆರಂಭದಲ್ಲಿ ಏಕನಾಥ್ ಶಿಂದೆ ಅವರಿಗೆ ನಾಯಕತ್ವ ಸಿಗುವಂತ, ಸರ್ಕಾರದ ಚುಕ್ಕಾಣಿ ಸಿಗುವಂತ ಎಲ್ಲ ಸಾಧ್ಯತೆಗಳು ಕೂಡ ದಟ್ಟವಾಗಿ ಕಾಣಿಸ್ತಾ ಇದೆ.
ಓಕೆ ಓಕೆ ನೋಡೋಣ ಏನಾಗುತ್ತೆ ಅನ್ನುವಂಥದ್ದನ್ನ. ಧನ್ಯವಾದ
Thank you.
Thank you Prithvi.
ಪಟೇಲ್ರೆ, ಹಾಗೆ ಮಧು ಇಷ್ಟೋ ತನಕ ಜಾಯ್ನ್ ಆಗಿ ವಿಶ್ಲೇಷಣೆಯನ್ನ ಮಾಡಿದ್ದಕ್ಕೆ. ನೋಡೋಣ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಯಾರಾಗ್ತಾರೆ ಅನ್ನುವಂಥದ್ರ ಮೇಲೆ ಅಲ್ಲಿನ ರಾಜಕಾರಣ ಸ್ವಲ್ಪ ಏರುಪೇರು ಆಗುವಂತ ನಿಟ್ಟಿನಲ್ಲೂ ಕೂಡ ಕಾರಣ ಆಗ್ಬೋದೇನೋ. ಇದಾಗಿತ್ತು ಇವತ್ತಿನ ಸ್ಪೆಷಲ್ ನ್ಯೂಸ್. ನೋಡ್ತಾ ಇರಿ News eighteen. ಜಾಲ ನಮ್ಮದು, ಬಲ ನಿಮ್ಮದು.